ಕಾಸ್ಟ್ ಬಂದು 4000 ಸರ್. 10 ಮೀಟರ್ ಪೈಪ್ ಜೊತೆ 4000 ಸೆಟ್ ಅಂತೀವಿ ಅದನ್ನ.
ಹಾಂ ಹಾಂ ಸರ್.
ಅವರು ಮೊಬೈಲ್ ಆನ್ಲೈನ್ ಅಲ್ಲಿ ಹಾಕ್ಬೋದು, ಗೂಗಲ್ ಪೇ, ಫೋನ್ ಪೇ ಇಲ್ಲ ಕರೆಂಟ್ ಅಕೌಂಟ್ ಪೇ ಮಾಡಿ ನಮಗೆ ಇದು ಕೊಟ್ಟರೆ ನಾವು VRL ಮೂಲಕ ಕಳ್ಸ್ಕೊಡ್ತೀವಿ.
ಹ್ಞೂ ಹ್ಞೂ
ಇಲ್ಲ ಆದ್ರೆ ಅವ್ರು ಬಂದು ತಗೊಂಡು ಹೋಗ್ಬೋದು. ಬಂದ್ರೆ ಇನ್ನೊಂದು 100 ರೂಪಾಯಿ ಕಡಿಮೆ ಮಾಡ್ತೀವಿ ನಾವು, ಬಂದಿದ್ದಾರ ಅಂತ ನಮ್ಮ ಖುಷಿಗೆ.
ಹ್ಞೂ ಹ್ಞೂ
ಇನ್ನೊಂದು ಎಕ್ಸ್ಟ್ರಾ ಪೈಪ್ ಅಂತೀವಲ್ಲ ಸರ್, 2500 ಎಕ್ಸ್ಟ್ರಾ ಪೈಪ್ 50 ಮೀಟರ್ಗೆ, 50 ಮೀಟರ್ಗೆ 2500 ತಗಂತೀವಿ ಅಷ್ಟೇ ಸರ್.
ಹ್ಞೂ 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 ಹ್ಞೂ
ಅದು 50 ಮೀಟರ್ ತಗೋಬೇಕಂತಿಲ್ಲ, ಅವ್ರಿಗೆ 10 ಬೇಕಾದ್ರೆ 10 ಕೊಡ್ತೀವಿ, 20 ಬೇಕಾದ್ರೆ 20 ಮೀಟರ್ ಕೊಡ್ತೀವಿ, 30 ಬೇಕಾದ್ರೆ 30 ಮೀಟ್ರೇ ಕೊಡ್ತೀವಿ, ಕಟ್ ಮಾಡಿ.
ಹ್ಞೂ ಹ್ಞೂ. ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಮ್ಮ ಚಾನಲ್ ರೈತರಿಗಾಗಿ ವಿಶೇಷ ವಿಶೇಷ ವಿಡಿಯೋ ಕೊಡ್ತೀನಿ ಅಂತ ಇದ್ನಲ್ಲ, ಅದೇ ರೀತಿ ಒಂದು ವಿಶೇಷ ವಿಡಿಯೋ. ಅದು ಏನು ಅಂದ್ರೆ ನೀವು ಕಣ್ಣಿದ್ರಿ ಕಾಣುತ್ತಾ. ಇದ್ರ ಸಂಪೂರ್ಣ ಮಾಹಿತಿ ಬೇಕಂದ್ರ ನೀವು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡ್ರಿ. ನೋಡ್ರಿ, ಒಂದು ಸಣ್ಣ ಬ್ಯಾಟ್ರಿ ಸುಮಾರು ಅಲ್ಲಿ ಕಾಣ್ತಾರಲ್ಲ, ಅಲ್ಲಿ ನೀರು ಹೋಗಿ ಸ್ಪ್ರೇ ಮಾಡ್ಬೋದು. ನಿಮ್ಮ ಅಂದ್ರೆ ತೋಟದಲ್ಲಿ ಸ್ಪ್ರೇ ಮಾಡ್ಬೋದು, ಔಷಧ ಸಿಂಪಡಣೆ ಮಾಡ್ಬೋದು, ಒಂದು ದೊಡ್ಡ ಬಿಲ್ಡಿಂಗಿಗೆ ನೀರು ಹೊಡಿಬೋದು, ಟ್ಯಾಕ್ಟ್ರಿ ತೊಳಿಬೋದು, ಬೈಕ್ ತೊಳಿಬೋದು, ನಿಮ್ಮಲ್ಲಿರುವ ಕಾರ್ ತೊಳಿಬೋದು.
ಗಾಡಿ
ಇದು ಏನಂದ್ರೆ ಸಣ್ಣದೇ ಒಂದು ಸಣ್ಣದ ಒಂದು ಬ್ಯಾಟ್ರಿ ಸ್ಪ್ರೇಯರ್. ಈ ಮಾಹಿತಿ ನಿಮ್ಗೆ ಸಂಪೂರ್ಣ ನೋಡ್ಬೇಕಂದ್ರ ಯಾವುದೇ ಕಾರಣಕ್ಕೂ ನಮ್ಮ ಚಾನಲ್ ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣ ನೋಡಿ, ಮತ್ತೆ ಕಮೆಂಟ್ ಮಾಡೋದು, ಶೇರ್ ಮಾಡೋದು, ಸಬ್ಸ್ಕ್ರೈಬ್ ಆಗೋದು ಮರಿಬೇಡ್ರಿ ಅಂತ ಹೇಳ್ತಾ ಈ ಬ್ಯಾಟ್ರಿ ಸ್ಪ್ರೇಯರ್ದ ಮಾಹಿತಿಯನ್ನು ಸರ್ ಕಡೆ ಕೇಳೋಣ. ಸರ್ ನಮಸ್ತೆ ಸರ್.
ಸರ್ ನಮಸ್ತೆ ಸರ್. ಇದು ಇದರ ಹೆಸರು ಪೋರ್ಟಬಲ್ ಬ್ಯಾಟ್ರಿ ಸ್ಪ್ರೇಯರ್ ಅಂತ ಸರ್.
ಹಾಂ ಸರ್.
ಪೋರ್ಟಬಲ್ ಬ್ಯಾಟ್ರಿ ಸ್ಪ್ರೇಯರ್ ಅಂತೆ.
ಹಾಂ ಸರ್.
ಇದಕ್ಕೆ ಎರಡು ಬಟನ್, ಎರಡು ಇರ್ತಾವ ಸರ್ ಬ್ಯಾಟ್ರಿ, ಎರಡು ಎರಡು.
ಎರಡು ಬ್ಯಾಟ್ರಿ ಸರ್.
ಇಲ್ಲಿ ಕಡೆ ಬರ್ರಿ,
ಹಾಂ ಸರ್.
ಎಳಿಬ್ಯಾಡ್ರಿ ಎಳಿಬ್ಯಾಡ್ರಿ, ನೀನ್ ಹಂಗೆ ಅದನ್ನ ಎತ್ತಬೇಡಪ್ಪ ಸರ್.
ಸರ್
ಇದು ಡಬಲ್ ಬ್ಯಾಟ್ರಿ ಡಬಲ್ ಪಂಪ್ ಅಂತೀವಿ ಸರ್. ಇದು ಒಂದ್ ಹಾಕಿದ್ರೆ ಒಂದ್ ಬ್ಯಾಟ್ರಿ, ಎರಡು ಹಾಕಿದ್ರೆ ಎರಡು ಎರಡು ಅಂದ್ರೆ ಎರಡು ಪಂಪ್ ಇದ್ದಂಗೆ ಇವು.
ಹಾಂ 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 ಎರಡು ಬ್ಯಾಟ್ರಿ ಸರ್ ಅವು.
ಎರಡು ಪಂಪ್ಗಳು ಅಲ್ಲ, ಬ್ಯಾಟ್ರಿ ಒಂದೇ ಪಂಪ್, ಒಂದ್ ಪಂಪ್ ಎರಡು ಪಂಪ್, ಈ ಪಂಪ್ಗಳು ಇವು.
ಹ್ಞೂ ಹ್ಞೂ
ಈ ಪಂಪ್ ಮೇಲೆ ಹೋಗುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಈಗ ನಾವು 200 ಅಡಿ ಹಾಕಿವಿ ಸರ್ ವಾಟರ್.
200 ಅಡಿ ಸರ್ ಈ ಕಲ್ಲದಿಂದ ಸರ್.
ಅಲ್ಲಿ ಗನ್ನು ಆನ್ ಮಾಡಿದ್ರೆ ಆನ್ ಆಗುತ್ತೆ, ಬಂದ್ ಮಾಡಿದ್ರೆ ಬಂದ್ ಆಗುತ್ತೆ ಅಷ್ಟೇ.
ಹ್ಞೂ ಹ್ಞೂ
ಅಲ್ಲಿ ಕೆಳ
ಅಲ್ಲಿಂದ ಎಷ್ಟು ಮೀಟರ್ವರೆಗೂ ಹೋಗುತ್ತೆ ಸರ್?
ಸರ್ ನಾವು ಕೊಟ್ಟಿದ್ದು ಬಂದು 10 ಮೀಟರ್ ಸರ್, 33 ಅಡಿ, 3 ಅಡಿ ನಾವು ಕೊಟ್ಟಿದ್ದು.
33 ಅಡಿ ಸರ್.
ಜನರಲಿ ಜನ ಎಕ್ಸ್ಟ್ರಾ 50 ಮೀಟರ್ ತಗಂತಾರೆ.
ಹಾಂ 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 ಹಾಂ
ನಾವು 50 ಮೀಟರ್ನ 2500 ಅಂತ ಕೊಡ್ತೀವಿ ಸರ್.
ಹಾಂ
50 ಮೀಟರ್ 10 ಮೀಟರ್ ಬಂದು 60 ಆಗತ್ತೆ.
ಹಾಂ
60 ಇಂಟು 3.3 ಅಂದ್ರೆ 100 ಅಡಿ, 200 ಅಡಿ ಆಗುತ್ತೆ. ಹೆಚ್ಚು ಕಮ್ಮಿ 200 ಅಡಿ ಹೊಡಿತೈತಿ.
200. ಹಾಂ
ಬಟ್ ಎಷ್ಟು ಕಡಿಮೆ ಪೈಪ್ ಇದ್ರೆ ಅಷ್ಟು ಪ್ರೆಷರ್ ಇರುತ್ತೆ, ಅದಂತೂ ಗೊತ್ತು ನಮ್ಗೆ.
ಹಾಂ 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 ಸಮೀಪ ಇದ್ರೆ ಫ್ರೆಜರ್ ಇರುತ್ತೆ.
ಎಷ್ಟು ಬೇಕೋ ಅಷ್ಟು ತಗೋಬೇಕು ಲೆಕ್ಕಕ್ಕೆ. ಪ್ರೆಷರ್ ಜಾಸ್ತಿ ಇರುತ್ತೆ, ಸ್ವಲ್ಪ ದೂರ ಹೋದಂಗೆ ಸ್ವಲ್ಪ ಕಡಿಮೆ ಆಗುತ್ತೆ.
ಹಾಂ ಹಾಂ
ಬಟ್ ಇದೇನಂದ್ರೆ ಒಂದು 60 ಮೀಟರ್ ಅಂದ್ರೆ 200 ಅಡಿ ಮಟ್ಟ ಹೊಡಿತೈತೆ ಅಂತ ಅರ್ಥ.
ಹಾಂ ಹಾಂ ಸರ್ ನೋಡೋಣ ಸರ್ ಅಲ್ಲಿ.
200 ಅಡಿ. ಬರ್ರಿ
ಸರ್ ಯಾವ್ಯಾವ ಥರ ಇದೆ ರೈತರ ಲಾಭ ಅಂತಂದ್ರೆ ಸರ್ ನೀವು ಸ್ಪ್ರೇ ಮಾಡ್ಬೋದು ಸರ್.
ಸರ್. ಸಣ್ಣ ರೈತರಿಗೆ ಅದು ಗಾಡಿ ತೊಳಿಯಕ್ಕೆ, ಇವು ತೊಳಿಯಕ್ಕೆ ಆಗ್ಲಿ, ಸಣ್ಣ ಸಣ್ಣ
ಹಾಂ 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 ಸರ್. ಗಾಡಿ ತೊಳೆಕ ಇರ್ಬೋದು ಸರ್, ಸ್ಪ್ರೇ ಆಗಿರ್ಬೋದು.
ಅವಕ್ಕೆ ಇವಕ್ಕೆ ಮಾಡ್ಬೋದು.
ಹಾಂ ಹಾಂ ಸರ್ ಮತ್ತೆ ಇವು ಏನಾರ ಹೊಸ ಬಿಲ್ಡಿಂಗ್ ಕಟ್ತಿರ್ತಾರ, ಅವ್ರಿಗೆಲ್ಲ ಯೂಸ್ ಆಗುತ್ತೆ?
ಆಗುತ್ತೆ ಸರ್, ಒಂದ್ ಜಾಗದಲ್ಲಿ ಇಟ್ಕೊಂಡ್ಬಿಟ್ಟು ಇದು ಮಾಡ್ತಾರೆ ಸರ್, ಆಗುತ್ತೆ.
ಹಾ ಹಾ ಹ್ಮ್
ಈಗ ಹೊಡಿತಾ ಇದೀವಿ, ಎರಡು ಜಾಯಿಂಟ್ ಮಾಡಿವಿ ಸರ್. 50 ಮೀಟರ್ ಜಾಯಿಂಟ್ ಮಾಡಿವಿ, ಈಗ 10 ಮೀಟರ್ ಪೈಪು ಜಾಯಿಂಟ್ ಮಾಡಿವಿ.
ಹಾ ಹೋ ಹೋ ಹಾ ಹಾ ಸರ್ 10.
ಈಗ ಹೊಡಿತಾ ಇದಾರೆ ನೋಡ್ರಿ ಕಂಟಿನ್ಯೂ.
ಹೋ ಹೋ ಹೋ
ಏನಂದ್ರೆ ಫುಟ್ಬಾಲ್ ಚೆನ್ನಾಗಿರ್ಬೇಕು, ನಾವು ಮಣ್ಣಲ್ಲಿ ಇಟ್ಟಿವಿ, ಸ್ವಲ್ಪ ಪ್ರಾಬ್ಲಮ್ ಕೊಡ್ತೈತಿ.
ಹಾಂ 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 ಇಲ್ಲಿ ಮಟ್ಟ 50 ಮೀಟರ್ ಸರ್.
ಇಲ್ಲಿ ಜಾಯಿಂಟ್ ಐತಿ, ಇಲ್ಲಿ ಮಟ್ಟ 50 ಮೀಟರ್. ಹಾ, ಇಲ್ಲಿಂದ 10 ಮೀಟರ್.
10 ಮೀಟರ್ ಸರ್.
ಹಾ, ಪ್ರೆಷರ್.
ಸರ್ 10 ಮೀಟರ್ ತುಸ ಹೊಡಿತೀರಾ ನೀರು ನೋಡ್ರಿ.
ಪ್ರೆಷರ್ ಇದು ನೋಡಿ ಸರ್, 200 ಅಡಿ ಐತಿ ಈಗ ಪೈಪು.
ಹಾಂ ಹಾಂ
ಈಗ ರೈತರು ಬೇಕಾದ್ರೆ ಇಲ್ಲಿಂದ ಒಂದು ಶಾರ್ಟ್ ತೆಗಿರಪ್ಪ.
ಒಂದು ಸಣ್ಣ ಒಂದು ದೇಹ ಇರ್ಬೋದು ಸರ್, ಅದು ಕೆಲಸ ನೋಡಿದ್ರ ಬೃಹತ್ ಪ್ರಮಾಣದ ಐತ್ರ
ಹಾ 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 ಏನಿಲ್ಲ ಅಂದ್ರು 4ರಿಂದ 5 ತಾಸು ಅಂದ್ರೂ ಬರುತ್ತೆ ಸರ್. ಕನಿಷ್ಠ 4 ತಾಸು ಆದ್ರೂ ಕೆಲಸ ಮಾಡುತ್ತೆ ಬ್ಯಾಟ್ರಿ.
ಸರ್. ಅದು ಸ್ಪ್ರೇನ ಎಷ್ಟು ಅಂದ್ರೆ ಬ್ಯಾಟ್ರಿನ ಎಷ್ಟು ತಾಸು ಎಷ್ಟು ಚಾರ್ಜ್ ಇಡ್ಬೇಕು?
ಬ್ಯಾಟ್ರಿ ಲೈಫು ಸರ್ 2-3 ತಾಸು ಸಾಕು ಸರ್, 2-3 ತಾಸು ಸಾಕು.
2-3 ತಾಸು ಸರ್. ಹ್ಞೂ ರೀ,
ಬಟ್ ನಮಗೆ ಏನಿಲ್ಲ ಅಂದ್ರೂ 4 ತಾಸು ಇಲ್ಲ 5 ತಾಸು ಕೊಡುತ್ತೆ ಲೈಫು ಪಕ್ಕ ಪಕ್ಕ ಸರ್, 4ರಿಂದ 5.
4ರಿಂದ 5 ತಾಸು ಕೊಡುತ್ತೆ ಸರ್. ಸರ್ ಇದು ಇಷ್ಟು ಪೈಪ್ನ ಎಷ್ಟು ಎಕರೆ ಹೊಡಿಬೋದು ಸರ್?
ಏನೋ ಸರ್ ಅದು ನೀವೇ ಥಿಂಕ್ ಮಾಡ್ಕೋಬೇಕು. ನಿಮ್ದು ಎಲ್ಲಿಡ್ತೀರಿ ಜಾಗ ಅಂದ್ರೆ ಡ್ರಮ್ ಎಲ್ಲಿಡ್ತೀರಿ ಅನ್ನೋದ್ ಮೇಲೆ.
ಹಾಂ ಹಾಂ
ಸರ್ಕಲ್ ಆಗಿ ಹೊಡೆದ್ರೆ 200 ಅಡಿ ಸರ್ಕಲ್ 1-2 ಎಕರೆ ಆಗುತ್ತೆ.
2 ಎಕರೆ ಆರಾಮ ಹೊಡ್ಬೋದು.
ಸರ್ಕಲ್ ಮಧ್ಯದಲ್ಲಿ ಇಟ್ಬಿಡೋದು, ಕೊಡ ತಗೊಂಡು ತುಂಬಿಡೋದು, ಹೊಡಿಬಿಡೋದು ಸರ್.
ಹಾಂ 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 ಸರ್ ಬೆನ್ನಿಗೆ ಹಾಕಂಗಿಲ್ಲ, ಪೆಟ್ರೋಲ್ ಖರ್ಚು.
ಏನಿಲ್ಲ, ಬೆನ್ನಿಗೆ ಹಾಕಿ ಅದೇನೋ ಅಲರ್ಜಿಗಳು ತಗೊಳಂಗಿಲ್ಲ, ಅಲರ್ಜಿಗಳು ಡಾಕ್ಟ್ರುಗಳು ಏನಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ನೋಡ್ರಿ ನೀವು ಅವ್ರು ಕೊಡ್ರಿ ರೈತರಿಗೆ. ರಾನ ಅಂದ್ರೆ 2 ರೈತಿ ತೋರ್ಸಪ್ಪ, ಹೇಳ್ಕೊಡು ಗನ್ ಸರ್. ಲಾಕ್
ನಮಗೆ ಯಾವ ಥರ ಬೇಕು ಇಲ್ಲಿ ಆ ಥರ ಲಾಕ್ ಮಾಡ್ಕೋಬೋದು, ಪ್ರೆಷರ್ ಹೆಂಗ್ ಬೇಕಂಗ
ಲಾಕ್ ಮಾಡಿ ಬಿಟ್ಟು ತೋರ್ಸು, ಕೈ ಕೈ ಬಿಡು. ಹಾ,
ಈ ಥರ.
ಧೂಪ ಹೆಂಗ್ ಬರುತ್ತೆ ನೋಡಿ, ಇದು ಎಣ್ಣೆ ಹೊಡಿಯೋದು ಮಸ್ತ್ ಆಗುತ್ತೆ ಅದು ಎಣ್ಣೆ.
ಹ್ಮ್ ಹ್ಮ್ ಎಣ್ಣೆ ಸ್ಪ್ರೇಯರ್ಗೆ ಇದು ಸ್ಪ್ರೇ ಮಾಡ್ಬೋದು ಸರ್.
ಆಫ್ ಆಗುತ್ತೆ, ಆಫ್ ಆದ್ರೆ ಅಲ್ಲಿ ಆಫ್ ಆಗುತ್ತೆ.
ಸರ್ ಅಂದಿನ ಆಫ್ ಮಾಡೋ ಅಗತ್ಯ ಇಲ್ಲ, ನೀವು ಇಲ್ಲಿ ಬಂದ್ ಮಾಡಿದ್ರೆ ಸಾಕು.
ಅಗತ್ಯ ಇಲ್ಲ, ಅಲ್ಲಿ ಆಫ್ ಆಗುತ್ತೆ.
ಹಾಂ ಹಾಂ ಹಾಂ
ಬರುತ್ತೆ ಬರುತ್ತೆ, ಹಿಡ್ಕ ಹಿಡ್ಕ. ಇಮಿಡಿಯೇಟ್ ಆಗಿ ಆಫ್ ಮಾಡಿದ್ರೆ ಮತ್ತೆ ನೀರು ಆ ಮೇಲೆ ಹಿಂದಕ್ಕೆ ಹೋಗ್ತಾವಲ್ಲ, ಅದೇನೋ ಇರುತ್ತೆ.
ಹಾಂ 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 ಆ ಪ್ರೆಷರ್ ಇದೆ
ಹಾ, ಹಂಗ ಹೈಟ್ ಅಲ್ಲಿ ದೂರ.
ನೋಡ್ರಿ. ಮತ್ತೆ ಎಂತ ಸ್ಪೀಡ್ ಐತೆ
ಹಾ ಹಾ
ಸರ್. ಇರೋದು ಅಲ್ಲಿ ಒಂದು 505 ಮೀಟ್ರ್ ಸರ್, 200 ಅಡಿ.
ಹಾ ಅಲ್ಲ 200 ಅಡಿ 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 ಲೆಕ್ಕ ಅಂದ್ರೆ 200 ಮೀಟರ್, 60 ಮೀಟರ್ ಲೆಕ್ಕ ಇದು.
ಹ್ಮ್
ಇದು ಸಪೋರ್ಟ್ ಮಾಡುತ್ತಾ ಅಂತ ನಾವು ಟೆಸ್ಟ್ ಮಾಡ್ಕೊಂಡಿವಿ ಸರ್, ಆಲ್ರೆಡಿ 2-3 ಸಲ ಚೆಕ್ ಮಾಡ್ಕೊಂಡಿವಿ.
ಹ್ಮ್
ಇದೊಂದ್ಸಲ ನೀವು ಬಂದಿರಲ್ಲ, ನಿಮ್ಗೊಂದು ತೋರಿಸ್ತಾ ಇದ್ವಿ, ನಮ್ಮ ರೈತರಿಗೂ ತೋರಿಸ್ತಾ ಇದ್ವಿ. ಲಾಕ್ ಸಿಸ್ಟಮ್ ಐತೆ ಸರ್ ಇದು. ಗನ್ ಇದು ವೆರೈಟಿ ಎಲ್ಲಿ ಸಿಗಲ್ಲ, ಕಡಿಮೆ ಸಿಗೋದು ಔಟ್ ಸೈಡ್. ಗನ್ ಚೆನ್ನಾಗೈತಿ ಇದ್ರದ್ದು.
ನೋಡ್ರಿ ಸ್ನೇಹಿತರೆ, ನೋಡಿದ್ರೆ ನೀವು ನೋಡಿದ್ರಿ ಬ್ಯಾಟ್ರಿನ ಸುಮ್ಮನೆ ಕೈ ಹಿಡ್ಕೊಂಡು ಎತ್ಕೊಂಡು ಬರ್ಬೋದು. ಅದು 2 ಬ್ಯಾಟ್ರಿ ಅದಾವ ಅವ್ರ ಅದ್ರಲ್ಲಿ. ನೀವು 2 ಬ್ಯಾಟ್ರಿ ಆನ್ ಮಾಡಿದ್ರ ಸುಮಾರು ಸರ್ ಎಷ್ಟು ಅಡಿ ಆಗುತ್ತೆ ಸರ್ ಇದು?
200 ಅಡಿ.
200 ಅಡಿವರೆಗೆ. ಅಂದ್ರೆ ನೀವು ಏನಾರ ಸ್ಪ್ರೇ ಮಾಡ್ತೀರಾ, ಸ್ಪ್ರೇ ಮಾಡ್ಬೋದು. ಏನಾರ ಗಾಡಿ ನಿಮ್ಮ ಮನೆಯಲ್ಲಿರೋ ವೆಹಿಕಲ್ಸ್ ಏನಾರ ತೊಳಿಬೋದಾ, ತೊಳಿಬೋದು. ಜೊತೆಗೆ ನೀವೇನಾದ್ರೂ ಬಿಲ್ಡಿಂಗ್ ಕಟ್ಟಿರ, ನಾವು ಮೋಟ್ರಿಂದ ಎತ್ಸಕ್ಕಾಗಲ್ಲ, ಕರೆಂಟ್ ಬೇಕು, ಏನು ಅವಶ್ಯಕತೆ ಇಲ್ಲ. ನೀವೇನಾದ್ರೂ ಒಂದ್ 2 ತಾಸು 3 ತಾಸು ಚಾರ್ಜ್ ಮಾಡಿದ್ರ ಸುಮಾರು ಮಿನಿಮಮ್ ಸತತವಾಗಿ 4 ತಾಸು ಇದೇ ತರ ಆನ್ ಆಗಿರುತ್ತೆ ನೋಡ್ರಿ.
4 ಮಿನಿಮಮ್ 4.
ಇದು ಯಾವ ತರ ಅಂದ್ರೆ ರೈತರಿಗೆ ಒಂದಲ್ಲ 3 ಪಟ್ಟು ಹೆಲ್ಪ್ ಮಾಡುವಂತ ಒಂದು ಬ್ಯಾಟ್ರಿ ಸರ್. ಈ ಬ್ಯಾಟ್ರಿ ತಗೋಬೇಕಂದ್ರ ನಿಮ್ಮ ಹತ್ರ ಹೆಂಗ್ ಬರ್ಬೇಕು, ಜೊತೆಗೆ ಅದು ಕಾಸ್ಟ್ ಏನು
ಸರ್? ಕಾಸ್ಟ್ ಬಂದು 4000 ಸರ್. 10 ಮೀಟರ್ ಪೈಪ್ ಜೊತೆ 4000 ಸೆಟ್ ಅಂತೀವಿ ಅದನ್ನ.
ಹ್ಮ್ ಹ್ಮ್ ಸರ್.
ಅವರು ಮೊಬೈಲ್ ಆನ್ಲೈನ್ ಅಲ್ಲಿ ಹಾಕ್ಬೋದು, ಗೂಗಲ್ ಪೇ, ಫೋನ್ ಪೇ ಇಲ್ಲ ಕರೆಂಟ್ ಅಕೌಂಟ್ ಪೇ ಮಾಡಿ ನಮಗೆ ಇದು ಕೊಟ್ಟರೆ ನಾವು VRL ಮೂಲಕ ಕಳ್ಸ್ಕೊಡ್ತೀವಿ.
ಹ್ಮ್ ಹ್ಮ್
ಇಲ್ಲ ಆದ್ರೆ ಅವ್ರು ಬಂದು ತಗೊಂಡು ಹೋಗ್ಬೋದು. ಬಂದ್ರೆ ಇನ್ನೊಂದು 100 ರೂಪಾಯಿ ಕಡಿಮೆ ಮಾಡ್ತೀವಿ ನಾವು, ಬಂದಿದ್ದಾರ ಅಂತ ನಮ್ಮ ಕೃಷಿಗೆ.
ಹ್ಮ್ ಹ್ಮ್
ಇನ್ನೊಂದು ಎಕ್ಸ್ಟ್ರಾ ಪೈಪ್ ಅಂತೀವಲ್ಲ ಸರ್, 2500 ಎಕ್ಸ್ಟ್ರಾ ಪೈಪ್ 50 ಮೀಟರ್ಗೆ, 50 ಮೀಟರ್ಗೆ 2500 ತಗಂತೀವಿ ಅಷ್ಟೇ ಸರ್.
ಹ್ಮ್ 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 ಹ್ಮ್
ಅದು 50 ಮೀಟರ್ ತಗೋಬೇಕಂತಿಲ್ಲ, ಅವ್ರಿಗೆ 10 ಬೇಕಾದ್ರೆ 10 ಕೊಡ್ತೀವಿ, 20 ಬೇಕಾದ್ರೆ 20 ಮೀಟರ್ ಕೊಡ್ತೀವಿ, 30 ಬೇಕಾದ್ರೆ 30 ಮೀಟ್ರೇ ಕೊಡ್ತೀವಿ.
ಹ್ಮ್ ಹ್ಮ್
ಕಟ್ ಮಾಡಿ ಆ ಕಡೆ ಈ ಕಡೆ ಕನೆಕ್ಟ್ ಆಗಿ ಕೊಡ್ತೀವಿ ಸರ್.
ಹ್ಮ್ ಹ್ಮ್
ಅವ್ರಿಗೆ ಎಷ್ಟು ಬೇಕೋ ಅಷ್ಟು. ಎಲ್ಲರಿಗೂ 200 ಅಡಿ ಬೇಕಾಗಿರಲ್ಲ ಸರ್, 100 ಅಡಿ ಬೇಕಂತಾರೆ.
ಹ್ಮ್
ಅವ 100 ಅಡಿ ಅಂದ್ರೆ ಏನು 25 ಮೀಟರ್.
ಹ್ಮ್
ನಾನು ಆಲ್ರೆಡಿ 10 ಕೊಟ್ಟಿರ್ತೀನಿ, ಇನ್ನೊಂದು 15 ಬೇಕು ತಗ ಕೊಡ್ತೀನಿ ಅಷ್ಟೇ ಸರ್.
ಹ್ಮ್ ಹ್ಮ್.
ಅದ್ರ ಲೆಕ್ಕ ಅದಕ್ಕೆ ಇರುತ್ತೆ, ಸಿಂಪಲ್.
ನೀವು ಏನ್ ಹೆಚ್ಚಿಗೆ ಅಂತೀರಿ ಅದ್ರ ಲೆಕ್ಕ ನಿಮ್ ಜೊತೆಗೆ ಇರುತ್ತ. ಈ ಬ್ಯಾಟ್ರಿ ಸ್ಪ್ರೇ ಬರೀ ಒಂದು ಸ್ಪ್ರೇಗೆ ಅಷ್ಟೇ ಅಲ್ಲ, ನೀವು ಸಾಕಷ್ಟು ಅಂದ್ರ ನೀವು ಯಾವ್ಯಾವ್ದು ಬೇಕು ಅದಕ್ಕೆ ಯೂಸ್ ಮಾಡ್ಕೊಳ್ಳುವಂತ ಒಂದು ಬ್ಯಾಟ್ರಿ ಅಂತಂತ ಹೇಳ್ಬೋದು. ಈ ಬ್ಯಾಟ್ರಿ ನಿಮಗೆ ಬೇಕಾದ್ರೆ ಜೈ ಕಿಸಾನ್ ಸಿನ್ನೂರ್ ಇವ್ರ ಹತ್ರ ಬಂದ್ರು ಕೂಡ ನಿಮ್ಗೆ ನೇರವಾಗಿ ತೊಗೊಂಡು ಹೋಗ್ಬೋದು. ಇಲ್ಲ ಅವ್ರಿಗೆ ಏನಾದರೂ ಅಕೌಂಟ್ಗೆ, ಫೋನ್ ನಂಬರ್ಗೆ ಅಥವಾ ಅವ್ರ ಜೊತೆ ಮಾತಾಡ್ಕೊಂಡು ನೀವು ಯಾವ ಥರ ಮಾಡ್ಕೊಂಡ್ರು ಅವ್ರು ನಿಮಗೆ VRL ಮುಖಾಂತರ ಆಗಿರ್ಬೋದು ಅಥವಾ ಯಾವ ಥರ ಆದ್ರೆ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತಾರೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಶೇರ್ ಮಾಡೋದು ಮರಿಬೇಡ್ರಿ.
Thank you sir.
Sir, ನಿಮ್ಮ ಫೋನ್ ನಂಬರು, ನಿಮ್ಮ address ಒಂದು ಹೇಳ್ಬಿಡ್ರಿ ಸರ್.
Mobile number sir, ಹಾಂ ಸರ್, ನಮ್ಮ ಜೈ ಕಿಸಾನ್ ಇಂಜಿನಿಯರಿಂಗ್ ಸಿಂಧನೂರು ಅಂತ ಸರ್. ಮೊಬೈಲ್ ನಂಬರ್ ಬಂದು 9845345233, 9845996000.
ನೋಡ್ರಿ, ಈ ನಂಬರ್ಗೆ ಸಂಪರ್ಕ ಮಾಡಿ ನಿಮಗೆ ಬೇಕಾದ ಈ ಬ್ಯಾಟ್ರಿನ ತೊಗೋಬೋದು.
Thank you sir.